ಉಡುಪಿ ಚಿಕ್ಕಮಗಳೂರು ಬಿಜೆಪಿ ಲೋಕಸಭೆ ಟಿಕೆಟ್ ದಂಗಲ್ ಆರಂಭ ಆಗಿದೆ. ಇನ್ನು ಶೋಭಾ ಕರಂದ್ಲಾಜೆ ಪರವಾಗಿ BSY ಬ್ಯಾಟಿಂಗ್ ಮಾಡಿದ್ದಾರೆ. ಪರೋಕ್ಷವಾಗಿ ಶೋಭಾಗೆ ಟಿಕೆಟ್ ಅಂತ BSY ಹೇಳಿದ್ದಾರೆ. ಉಡುಪಿ ಚಿಕ್ಕಮಗಳೂರು ಬಿಜೆಪಿ ಟಿಕೆಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪರೋಕ್ಷವಾಗಿ ಶೋಭಾ ಕರಂದ್ಲಾಜೆ ಅವರಿಗೆ ಈ ಬಾರಿ ಟಿಕೆಟ್ ಸಿಗುತ್ತೆ ಅಂತ BSY ಹೇಳಿದ್ದಾರೆ. ಶೋಭಾ ಕಳೆದ ಬಾರಿಗಿಂತ ಹೆಚ್ಚು ಅಂತರದಲ್ಲಿ ಗೆಲ್ತಾರೆ. ಶೋಭಾ ಕರಂದ್ಲಾಜೆ ಗೆಲುವಿನ ಬಗ್ಗೆ ಅನುಮಾನನೇ ಬೇಡ. ಚಿಕ್ಕಮಗಳೂರಲ್ಲಿ ಮಾಜಿ ಸಿಎಂ BSY ಈ ರೀತಿ ಹೇಳಿಕೆ ಕೊಟ್ಟಿದ್ದಾರೆ. ಶೋಭಾ ವಿರುದ್ಧ ವ್ಯವಸ್ಥಿತ ಪಿತೂರಿ ಮಾಡ್ತಿದ್ದಾರೆ. ಶೋಭಾ ವಿರುದ್ಧ ಷಡ್ಯಂತ್ರ ಮಾಡ್ತಾ ಇರೋದು ಯಾರು ಅಂತ ಗೊತ್ತಿದೆ ಅಂತ ಶೋಭಾ ಕರಂದ್ಲಾಜೆ ವಿರೋಧಿಗಳ ವಿರುದ್ಧ BSY ಈ ರೀತಿ ಗುಡುಗಿದ್ದಾರೆ.
ಶೋಭಾ ಕರಂದ್ಲಾಜೆ ಅವರು ಹೋದ ಸಾರಿ 3.5 ಲಕ್ಷಕ್ಕಿಂತ ಹೆಚ್ಚಿನ ಅಂತರದಲ್ಲಿ ಗೆದ್ದಿದ್ದರು. ಈ ಬಾರಿನೂ ಸಹ ಅದೇ ಅಂತರಕ್ಕಿಂತ ಅದು ಇನ್ನೂ ಹೆಚ್ಚಿನ ಅಂತರದಲ್ಲಿ ಗೆಲ್ತಾರೆ, ಯಾವುದೇ ಅನುಮಾನ ಬೇಡ. ಯಾರು ಮಾಡಿಸ್ತಾ ಇದ್ದಾರೆ ಅಂತ ಎಲ್ರಿಗೂ ಗೊತ್ತಿರುವಂಥದ್ದು. ಯಾವುದಕ್ಕೂ ಅವರೇನು ಜೊತೆಗಿಡೋಕ್ಕೆ ಹೋಗೋದಿಲ್ಲ. ಕೇಂದ್ರದ ಸಚಿವೆಯಾಗಿ ಭಾಳ ಒಳ್ಳೆ ಕೆಲಸ ಮಾಡಿದ್ದಾರೆ ಅನ್ನುವಂಥದ್ದು ಎಲ್ರಿಗೂ ಗೊತ್ತಿರುವಂಥ ಸಂಗತಿ. ಅದಕ್ಕೆ ನಾನು ಪ್ರಾರಂಭದಲ್ಲಿ ಹೇಳಿದಂಥದ್ದು, ಹೋದ ಸರಿಗಿಂತ ಹೆಚ್ಚಿನ ಅಂತರದಲ್ಲಿ ಈ ಬಾರಿ ಚುನಾವಣೆಯಲ್ಲಿ ಗೆಲ್ತಾರೆ.
ಮಂಡ್ಯ ಸುಮಲತಾ ಅವರು ಇವತ್ತೊಂದು ಸಭೆ ಕೂಡ ನಡೆಸ್ತಿದ್ದಾರೆ. ಅವ್ರ ಜೊತೆ ಏನಾದ್ರು ಮಾತು.
ಅಲ್ಲ, ಇನ್ನೂ ಏನು ಚರ್ಚೆ ಆಗಿಲ್ಲಪ್ಪ, ನನಗೆ ಮಾಹಿತಿ ಇಲ್ಲ, ಗೊತ್ತಾಗುತ್ತೆ ಇವತ್ತು ನಾಳೆಲ್ಲ ಗೊತ್ತಾಗುತ್ತೆ.
ಚುನಾವಣೆ ಬಳಿಕ ರಾಜ್ಯ ಸರ್ಕಾರ ಪತನ ಆಗತ್ತೆ ಅಂತ ಶೋಭಾ ಕರಂದ್ಲಾಜೆ ಹೇಳಿಕೆ ಕೊಟ್ಟಿದ್ರು. ಅದಕ್ಕೆ ಸಚಿವ MB Patil ತಿರುಗೇಟನ್ನ ಕೊಟ್ಟಿದ್ದಾರೆ. ಸರ್ಕಾರ ಪತನ ಅಲ್ಲ, ಶೋಭಕ್ಕ ಟಿಕೆಟ್ ಪತನ ಆಗತ್ತೆ. ಕರಂದ್ಲಾಜೆಗೆ ಕಾರ್ಯಕರ್ತರು ಟಿಕೆಟ್ ಕೊಡಬೇಡಿ ಅಂದಿದ್ದಾರೆ. ಶೋಭಕ್ಕ ಟಿಕೆಟ್ ಗಟ್ಟಿ ಮಾಡ್ಕೊಳ್ಳಿ ಅಂತ MB Patil ತಿರುಗೇಟನ್ನ ಕೊಟ್ಟಿದ್ದಾರೆ. ಆಪರೇಷನ್ ಕಮಲ ಮಾಡದಂತಹ ಪರಿಸ್ಥಿತಿ ಇದೆ, ನಿಮ್ಮ ಟಿಕೆಟ್ ಅನ್ನ ನೀವು ಗಟ್ಟಿ ಮಾಡ್ಕೊಳ್ಳಿ ಅಂತ MB Patil ಈ ರೀತಿ ತಿರುಗೇಟ್ ಕೊಟ್ಟಿದ್ದಾರೆ ಶೋಭಾ ಕರಂದ್ಲಾಜೆಗೆ.
ಶೋಭಕ್ಕ ಅದೇ ಇದರಲ್ಲಿ ಇರಲಿ ಅವರು, ಅವ್ರಿಗೆ ಗೊತ್ತಿಲ್ಲ, ಅವ್ರಿಗೆ ಸೋಲಿಸಿ 135 ಸೀಟ್ ಕೊಟ್ಟಿದ್ದಾರೆ ಕಾಂಗ್ರೆಸ್ ಪಕ್ಷಕ್ಕೆ. ಆಪರೇಷನ್ ಕಮಲ ಮಾಡ್ತೀವಿ ಅಂದ್ರೆ ಮಾಡ್ಲಾರ್ದಂಗೆ ಅದಲ್ಲಿ ಯಾರೋ ಒಬ್ಬರು ಶಾಸಕರು ಹೋಗಂಗಿಲ್ಲ, 50 ಜನ ಶಾಸಕರು. ಶೋಭಕ್ಕ ಎಲ್ಲಿದ 50 ಮಂದಿ ತಗೊಂಡ್ಬರ್ತಾರಂತ ಕೇಳ್ರಿ ಅವ್ರಿಗೆ.
ಅವ್ರ ಕ್ಷೇತ್ರದಲ್ಲಿ ಅವ್ರ ಕಾರ್ಯಕರ್ತರೇ ನಿಮ್ಗೆ ಟಿಕೆಟ್ ಬೇಡ, ಬೇರೆದವ್ರಿಗೆ ಕೊಡಿ ಅಂತ ಅಭಿಯಾನ ಮಾಡ್ತಾರೆ.
ಮತ್ತು ಇದನ್ನು ಹೇಳ್ಬಾರ್ದ ನಾಗಳೇ ನೋಡಿ, ಅವ್ರ ಕ್ಷೇತ್ರದಾಗೆ ಏನ್ರಿ ಮಾಧ್ಯಮದವ್ರು ನೀವೇ ಹೇಳ್ತಾ ಇದ್ದೀರಿ, ಅವ್ರು ಟಿಕೆಟ್ ಕೊಡಬೇಡ ಅಂತ. ಅಂಥವ್ರ ಮೇಲೆ ನೀವು ಸರ್ಕಾರ ಪತನ, ಅವ್ರದ್ದೇ ಪತನ ಆಗ್ತದೆ ಟಿಕೆಟ್, ಅವ್ರದ್ದೇ ಟಿಕೆಟ್ ಕಟ್ಟಾಗುತ್ತದೆ. ಅದಕ್ಕೆ ಶೋಭಕ್ಕ ತಮ್ಮ ಟಿಕೆಟ್ ಗಟ್ಟಿ ಮಾಡ್ಕೊಳ್ಳಿ ಮೊದಲು.
ಸರ್, ರಾಜ್ಯಸಭೆ ಕ್ರಾಸ್ ವೋಟಿಂಗ್ ಆಗುತ್ತೆ ಅಂತ
ಯಾರಿಗೆ
ಐದನೇ ಅಭ್ಯರ್ಥಿ ಇದ್ದಾರೆ.
ಪ್ರಶ್ನೆನೇ ಇಲ್ಲ, ಯಾರಿದ್ರೆ ಏನಾಗ್ತದೆ? ನಮ್ಮ ಸೀಟು ಎಲ್ಲ ಸೀಟ್ಗಳು ಗೆಲ್ತೀವಿ, ನಮಗೆ ಸರ್ಪ್ಲಸ್ಸು ಅದಾವೆ, ಎಲ್ಲ ಪ್ರಶ್ನೆನೇ ಇಲ್ಲ. ಮತ್ತು ಇದರಲ್ಲಿ ಎಲ್ಲನೂ ಕೂಡ ತೋರಿಸೋದಕ್ಕೆ ಹಾಕೋದಿರ್ತದೆ ನಿಮ್ಮ ಅಬ್ಸರ್ವ್ಸಿಗೆ ಅಂತೇಳಿ. ಸುಮ್ಮನೆ ನಾವೆಲ್ಲರೂ ಕೂಡಿ ಇರಬೇಕು ಒಂದು ಅಂಥೇಳಿ ಶಾಸಕರು ಶಾಸಕಾಂಗ ಸಭೆ ಅದ, ಕೂಡು ಕೂಡಿರೋಣ ಅಂತ ಮಾಡಿದೆ ಅಷ್ಟೇ. ಬಿಟ್ಟರೆ ಅಲ್ಲೇನು ಕೂಡ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.